ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಒಂದು ಕಾಲಕ್ಕೆ ಅನ್ನೋಕೆ ಈಗೂ ಅದ ಪ್ರಶಾಂತ ವಾತಾವರಣ ಆಶ್ರಮದೊಳಗೆ. ಆದ್ರೆ ಆಶ್ರಮ ಏರಿಯಾ ಆಶ್ರಮ ಏರಿಯಾ ಅಂತ ತಿಳ್ಕೊಂಡು ಸುತ್ತಲೂ ಮನೆಗಳಾಗ್ಬಿಟ್ಟು ಈಗ 2 ಕಿಲೋಮೀಟರ್ ರೇಂಜ್ನೊಳಗೆ ಇದು ಒಂದೇ ಕಟ್ಟಡ, ಆಶ್ರಮ ಕಟ್ಟಡ. 40 ವರ್ಷಗಳ ಹಿಂದೆ ಎಲ್ಲ ಬಂದ್ಬಿಟ್ಟಾವ. ಹಲಗೆ ಹೊಡಿತಾರ, ಮೈಕ್ ಹಚ್ತಾರ, ಡಿಸ್ಟರ್ಬೆನ್ಸ್ ಆಗತ್ತೆ ನೋಡಿ. ಎಲ್ಲರ ಬದುಕು ಹೀಗೇನೆ. ನೀವು ಒಂದು ಪ್ಲಾಟ್ ಕಟ್ಕೊಂತೀರಿ, ಶಾಂತ ಐತೆ ಅಂತ ತಿಳ್ಕೊಂಡು ಹಿಂಗೆ ಆಗೋದೆಲ್ಲ. ಹಾಂ, ಮತ್ತು ಶಾಂತ ಐತು ಅಂತೀರಿ, ಎಲ್ಲರೂ ಮನೆ ಕಟ್ತಾರ, ಮೈಕ್ ಹಚ್ತಾರ. ಲಗ್ನ ಮುಹೂರ್ತ ಬಂದ್ರೆ ಮೈಕ್ ಹಚ್ತಾರ. ಬರೀ ಅಂಥ ಮೈಕಪ್ಪ ಅಂದ್ರೆ ಕಿವಿ ರ್ಯಾಮ್ ಅನ್ಬೇಕು. ಈಗ ನೋಡಿ, ಏನು ಯಾತಕ್ಕಾಗಿ ಬಾರಿಸ್ತಾರ ಅದೇ ಗೊತ್ತಿಲ್ಲ, ಯಾತಕ್ಕಾಗಿ ಗದ್ದಲ ಅದೇ ಗೊತ್ತಿಲ್ಲ. ಯಾತಕ್ಕೆ ಬಾರಿಸ್ತಾರೆ ಹೇಳಿ? ಹೋಳಿ, ಹೋಳಿಗಾಗಿ.
ಹ್ಮ್. ಹೋಳಿ ಹಬ್ಬ.
ಇನ್ನೊಂದು 3-4 ದಿವಸ ಹಬ್ಬ ಬರ್ತದ.
ಹ್ಮ್.
ಆದರೆ ನಾವು ನಮ್ಮ ಹಿಂದೂ ಪರಂಪರೆಯೊಳಗೆ, ಭಾರತೀಯ ಸನಾತನ ಪರಂಪರೆಯೊಳಗೆ ಹಬ್ಬಗಳನ್ನು ಚಂದ ಆಚರಿಸ್ತೀವಿ. ಎಷ್ಟು ಹಬ್ಬ! ಶ್ರಾವಣ ಮಾಸ, ಪಂಚಮಿ, ವಿನಾಯಕ ಚತುರ್ಥಿ, ಗಣೇಶ ಚತುರ್ಥಿ ಅಂತ ಏನಂತೀವಲ್ಲ, ಮಹಾನವಮಿ, ದೀಪಾವಳಿ, ತುಳಸಿ ಪೂಜಾ, ವಾವ್. ಇತ್ತೀಚೆಗೆ ಹೋತಲ್ಲ ಶಿವರಾತ್ರಿ, ಅದ್ಭುತವಾದ ಪವಿತ್ರ ಹಬ್ಬಗಳಿವೆಲ್ಲ. ನಿಮ್ಗೆ ಗೊತ್ತಿರಲಿ, ಹೋಳಿನೂ ಕೂಡ ಅತ್ಯಂತ ಪವಿತ್ರವಾದ ಹಬ್ಬ. ಒಂದು ಜ್ಞಾನಕ್ಕಾಗಿ, ಮತ್ತೊಂದು ತಾಂತ್ರಿಕತೆಗಾಗಿ. ನಾಳೆ ಏನಾದರೂ ಹೋಳಿ ಹಬ್ಬದ ದಿನ ಕಾಮನ ಸುಡ್ತಾರಲ್ಲ, ಕಾಮನ ಸುಡುವ ಗಳಿಗೆ ಹುಬ್ಬ ನಕ್ಷತ್ರ ಸುಡ್ತಾರ.
ಹ್ಮ್.
ಅದನ್ನು ಗೊತ್ತದಿಲ್ಲ? ಹುಬ್ಬ ಗೊತ್ತದೇನು? ಇಲ್ಲ. ಹುಬ್ಬ ಬಂದ ಸುಡ್ತಾರ ಅದನ್ನು. ಹುಬ್ಬ ನಕ್ಷತ್ರ ಸುಡುವ ಕಾಲಕ್ಕೆ ಒಂದು ತಂತ್ರ ಬರ್ತದೆ, ಅದನ್ನು ಮಾಡ್ರಿ, ನಿಮ್ಗೆ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಕ್ಕಾವ. ನಿಮ್ಗೆ ಯಾರೋ ಕಾಡಕತ್ತಾರ, ಅವತ್ತೊಂದು ಸಾಧನೆ ಮಾಡಿ, ಭಾಳ ಮಜಾ ಆಯ್ತು. ಅದ್ಭುತವಾದ ಅವತ್ತು ದಿನ ಅದು, ಕಾಮನನ್ನು ಸುಡುವ ದಿನ.
ಹ್ಮ್.
ಹೌದಾ? ಕಾಮ ಅಂದರೆ ಏನು?
ಕಾಮನನ್ನ ಸುಡುವ ದಿನ ಕಾಮ ರತಿಯನ್ನು ಇಡ್ತಾರ. ಕತೆ ಗೊತ್ತಿಲ್ಲ ನಿಮಗೆ? ಇಲ್ಲ. ನಮ್ಮ ಎಲ್ಲ ಹಬ್ಬ ಹರಿದಿನಗಳು ಭಾರತದ ಪ್ರತಿ ಮೂಲೆ ಮೂಲೆಗಳು ರಾಮಾಯಣ, ಮಹಾಭಾರತ, ಪೌರಾಣಿಕ ಕಥೆಗಳೊಂದಿಗೆ ಬೆಸೆದಾವು. ಹೌದಾ? ಹೋಳಿ ಹಬ್ಬನೂ ಹಾಗೆ. ಮುಖ್ಯವಾಗಿ ಕಾಮದಹನವೇ ಅವತ್ತಿನ ಹೋಳಿ ಹಬ್ಬದ ವೈಶಿಷ್ಟ್ಯತೆ. ಬಟ್ ಕಾಮ ಅನ್ನೋದೇನು ನೆನಪಿಟ್ಟು ಕೇಳಿ. ಅಂದರೆ ನೀವು ಹೋಳಿ ಆಚರಣೆ ಮಾಡಬೇಕಾದಾಗ ಇದರ ಮಹತ್ವತೆ ಗೊತ್ತಾಗುತ್ತೆ. ಕಾಮ ಅಂದ್ರೆ ಏನು ಗೊತ್ತದನು? ಕಾಮ ಅನ್ನೋದೇನು? ಅರಿಷಡ್ವರ್ಗಗಳು ಅಂತಾರ. ಮನುಷ್ಯನನ್ನ ಕಾಡೋದು ಆರು ಗುಣಗಳು, ಆರು ಪ್ರವೃತ್ತಿಗಳು, ಆರು ವೈರಿಗಳು. ಯಾವ್ಯಾವು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಇವು ಆರು ಇದ್ರ ಕೂಡ ನಮ್ಮ ಜೀವನ ಗಿರಿಕಿ ಹೊಡೆಕತ್ತೈತಿ. ಇದನ್ನ ಬಿಟ್ಟು ಬೇರೆ ಇಲ್ಲ. ಮತ್ತು ಹೇಳ್ತಿರಲ್ಲ, ಈ ಆರು ಸ್ವಭಾವಗಳಿಂದಾಗಿ, ಆರು ಗುಣಗಳಿಂದಾಗಿ ನಮಗೆ ದುಃಖ, ನಮಗೆ ದುಃಖ. ಇದ್ರೊಳಗ ಏನಪ್ಪಾ ಅಂತಂದ್ರ ಕಾಮ ಅಂತೀವಲ್ಲ, ಕಾಮವೇ ಪ್ರಧಾನ, ಕಾಮವೇ ಪ್ರಧಾನ. ಉಳ್ಕಿದ್ದೆಲ್ಲ ಸಬಾರ್ಡಿನೇಟ್ಸ್, ಓರಿಯೆಂಟೆಡ್. ಅದು ಕೂಡ ಕಾಮ ಓರಿಯೆಂಟೆಡ್ ಕ್ರೋಧ. ಬಟ್ ಅದಕ್ಕಿಂತ ಮುಂಚೆ ಕಾಮ ಅಂದ್ರೆ ಎಲ್ಲರಿಗೂ ಏನಾಗತ್ತ? ಸೆಕ್ಸ್ ಅಂತ ತಿಳ್ಕೊಂಡ್ಬಿಟ್ಟಿರಿ ನೀವು. ಕಾಮ ಅಂದ್ರೆ ಸೆಕ್ಸ್, ಕಾಮವಾಸನೆ ಅಂತೀವಲ್ಲ, ಕಾಮ ಅಂದ್ರೆ ಸೆಕ್ಸ್ ಅಂತ ತಿಳ್ಕೊಂಡ್ಬಿಟ್ಟಿರಿ. ಕಾಮ ಅನ್ನೋದು ಬರೀ ಸೆಕ್ಸ್ ಅಲ್ಲ, ಬೇಕು ಎಂಬ ಮನಸ್ಸಿನ ಭಾವ. ಬೇಕು, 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 ಬೇಕು ಎಂಬ ಆಸೆ ಏನದಲ್ಲ, ಇಚ್ಛಾ ಏನದಲ್ಲ, ಬಯಕೆ ಏನದಲ್ಲ, ತುಡಿತ ಏನದಲ್ಲ, ಅದು ಕಾಮ. ಬೇಕು ಎಂಬುದು ಕಾಮ, ಬೇಕು ಎಂಬುದು ಕಾಮ. ನೋಡ್ಬೇಕಾದ್ರೆ ನಿಮ್ಮ ಪ್ರತಿಯೊಂದು ನೋಡ್ಬೇಕಾರೆ, ನನಗೆ ಲಗ್ನ ಆಗ್ಬೇಕು, ಬೇಕು ಬಂತಿಲ್ಲ, ಲಗ್ನ ಆಗಬೇಕು, ಬೇಕು, ಮಕ್ಕಳ ಹಡಿ ಬೇಕು, ಸಿರಿ ಸಂಪದ ಬೇಕು, ಮನಿ ಕಟ್ಟಬೇಕು, ಪರೀಕ್ಷೆ ಪಾಸ್ ಆಗಬೇಕು, ಆರೋಗ್ಯ ಪ್ರಾಪ್ತಿ ಆಗಬೇಕು. ನೋಡ್ಬೇಕ, ಪ್ರತಿಯೊಂದು ಬೇಕು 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 ಅಂತ ಬರ್ತದೆ ನೋಡಿ. ಪ್ರತಿಯೊಂದು ಬೇಕಾರೆ ಆ ಬೇಕು ಅನ್ನೋ ಶಬ್ದ ಬರ್ದಾಗ ಯಾವ್ದ್ರಾಗತ್ತೆ ಹೇಳ್ರಿ ಬೇಕಾರೆ. ನಿಮ್ಗೆ ಏನು ಬೇಕಾಗಿತ್ತ ಇಚ್ಛೆ, ಅದು ಬೇಕು ಅಂತ ಬರ್ತದೆ. ಮನೆ ಕಟ್ಟಬೇಕು, ಇದೆಲ್ಲ ಸ್ವಚ್ಛ ಆಗಬೇಕು, ಹೌದಾ? ನನ್ನ ಚಿಂತೆ ಹೋಗಿ ಬಿಡಬೇಕು. ಹೌದಾ? ಇದು ನೋಡ್ಬೇಕಾದ್ರೆ ಬೇಕಾದ ವಾಕ್ಯ ಸೇರಿಸ್ರಿ, ಬೇಕು ಅನ್ನೋದು ಬರ್ತದೆ. ಹೌದಾ? ಭಾಳ ಮಜಾ ಅದ ರೀ. ಬೇಕು ಎಂಬುದೇ ಕಾಮ. ಎಂಥ ತುಡಿತ ನೋಡಿ, ಅದು ನಮ್ಮನ್ನ ಮೈ ಮರೆಸ್ತದ, ಮೈ ಮರೆಸ್ತದ. ಬೇಕು ಎಂದಾಗ ಹುಚ್ಚಿಡ್ತೈತಿ ನಮಗ. ಬೇಕು ಅನ್ನೋದನ್ನ ಪಡ್ಕೊಳಕ್ ಹುಚ್ಚಿಡ್ತೈತಿ, ಬೇಕಾಗೈತಿ, ಹುಚ್ಚಿಡ್ತೈತಿ, ಅದು ತಗೋಬೇಕಾ ಅಂತ ತಿಳ್ಕೊಂಡು. ಒಂದು ಹೆಣ್ಣನ್ನು ಪಡ್ಕೋಬೇಕಾಗೈತಿ, ಹುಚ್ಚಿಡ್ತೈತಿ, ಹೆಂಗಾರ ಮಾಡಿ ಪಡ್ಕೋಬೇಕು. ಒಂದು ಮನೆ ಕಟ್ಟಬೇಕಾಗೈತಿ, ಹೆಂಗಾರ ಮಾಡಿ ಮನೆ ಕಟ್ಟಬೇಕು. ಸಾಲನ ಆಗಲಿ, ಸಮುದ್ರನಾಗಲಿ, ಏನಾರ ಆಗಲಿ, ಎಲ್ಲ ಕಟ್ಟಬೇಕು. ಹುಚ್ಚು, ಹುಚ್ಚಿನ ಪರಮಾವಧಿ. ಒಬ್ಬ ಸುಂದರಿಯನ್ನು ಪಡ್ಕೋಬೇಕು, ಹುಚ್ಚು. ದೊಡ್ಡ ದೊಡ್ಡ ಸ್ವಾಮಿಗಳು ಎಲ್ಲ ಬರಬರಿದತ್ತ, ಏನೋ ಮಾಡಕ್ ಹೋಗಿ ಎಡವಟ್ಟು ಮಾಡ್ಕೊಂತಾರೆ. ಗೊತ್ತೈತಿ, ಈ ಕಾಮ ಕೆಟ್ಟದನ್ನೋದು ಗೊತ್ತೈತಿ, ಕ್ಷಣಿಕ ಅನ್ನೋದು ಗೊತ್ತೈತಿ. ಆದಾಗ್ಯೂ ಒಂದೇ ಒಂದು ಕ್ಷಣ ಸೋತು ಬಿಡ್ತಾರೆ ಕಾಮಕ್ಕ, ಪಾತಾಳಕ್ಕೆ ಇಳಿತಾರೆ. ನೋಡ್ರಿ ಎಷ್ಟು ನಾ ಹೇಳುದಿಲ್ಲ. ಯಾರು ಸ್ವಾಮಿಗಳು, ಯಾರು ಏನು, ಒಂದು ಆಸಾರಾಮ್ ಬಾಪುನ, ಒಂದು ಸಚ್ಚ ಡೇರಾ, ರಾಮ್ ರಹೀಮನ, ಏನು ಎಲ್ಲ ಹಾಳಾಗಿ ಹೋಗ್ಬಿಟ್ಟಾರ. ಒಂದು ಕ್ಷುಲ್ಲಕ ಕ್ಷುಲ್ಲಕ ಆಸೆಗಾಗಿ. ಇದೇ ಆಸೆಯನ್ನ, ಬಯಕೆಯನ್ನ ಬುದ್ಧ ಬಯಕೆಗಳೇ ದುಃಖಕ್ಕೆ ಮೂಲ ಕಾರಣ ಅಂದ, ಆಸೆಯೇ ದುಃಖಕ್ಕೆ ಕಾರಣ ಅಂದಿಲ್ಲ. ನೀವು ದುಃಖಕ್ಕೆ ಕಾರಣ ಏನು? ಆಶಾ. ಮಕ್ಕಳನ್ನ ಹಡೆಬೇಕ ಅಂದ್ರೆ ಮೋಕ್ಷ ಸಿಗುತ್ತ, ಅದೇ ಆಸೆ ಎಷ್ಟು ಕಷ್ಟ ಪಡ್ತೀರಿ. ಮನುಷ್ಯಾಗ ಸುಖ ಅಂದ್ರ ಅವನು ಒರಿಜಿನಾಲಿಟಿ ಇರ್ತದ. ಈಗಿವ ಅದಾನ, ಒಬ್ಬನ ಅದಾನ, ಸುಖದಿಂದ ಅದಾನವ. ಆದ್ರ ತನ್ನ ಸುಖವನ್ನು ತಾನೇ ಕಡಿಮೆ ಮಾಡ್ಕೊಂತಾನೆ. ಹೆಂಗ? ಅವನ ಮನಸ್ಸಿನ ಬರ್ತದ, ನಾನು ನೌಕರಿ ಹಿಡಿಬೇಕು. ನಾ ಅಂತೀನಿ, ನೌಕರಿ ಹಿಡಿಯೋಕ್ಕಿಂತ ಮುಂಚೆಕ ನೌಕರಿ ಮಾಡುವವರು ಎಷ್ಟು ಸುಖದಿಂದ ಅದಾರ ನೀವು ಕೇಳ್ಕೊಂಡ್ ಬರಲ್ಲ. ಸುಖ ಇಲ್ಲದ ಗೊತ್ತಿದ್ರು ಸಹಿತ ನೌಕರಿ ಬೇಕು ಅಂತ ತಿಳ್ಕೊಂಡು ಹೋದ, ಬೆನ್ನ ಹತ್ತಿದ, ದುಃಖ ಸಿಕ್ತ ಅವನ್ಗ. ಅಷ್ಟಕ್ಕ ಸುಮ್ಮಾಗಲಿಲ್ಲ, ಮೊದಲು ಸುಖದಿಂದ ಇದ್ದ, ಸುಖದಿಂದ ಕಳ್ಕೊಳಕ ನೌಕರಿ ಹಿಡ್ಕೊಂಡ. ಅಷ್ಟಕ್ಕ ಸುಮ್ಮಾಗಲಿಲ್ಲ, ಮದುವೆ ಸುಖ ಅನಿಸ್ತವಂಗ, ಮದುವೆ ಸುಖ ಅನಿಸ್ತು. ಅವಂತು ತಪ್ಪು ಮಾಡಿದ. ಮದ್ವೆಕ್ಕಿಂತ ಮುಂಚೆಕ ಎಲ್ಲಾರು ಹೋಗಿ ನಿಮ್ಮಂಥವ್ರಿಗೆ ಹೋಗಿ ಕೇಳ್ಬೇಕಾಗಿತ್ತವ, ಯಪ್ಪ ನಾ ಮದುವೆ ಆಗ್ಬೇಕಂತೀನ್ರಿ, ಹೆಂಗ್ರಿ ಅಂತ ನಿಮ್ಮಂಥವ್ರು ಕೇಳ್ಬೇಕಾಗಿತ್ತು. ನೀವೇನ್ ಹೇಳ್ತಿದ್ರಿ ಅವಾಗ? ಯಪ್ಪು ಆರಾಮದಿಲ್ಲ ಮಗನ, ಮದುವೆ ಆಗ್ಬ್ಯಾಡ್ಲಿ ಅಂತ ನೀವಂತಿದ್ರಿ. ಆದ್ರೆ ಅವ ಏನ್ ತಿಳ್ಕೊಂತಾನ, ಮಕ್ಳು ಸುಳ್ಳು ಹೇಳಕತ್ತಾರ ನನಗಂತ.
ಹೌದಾ? ಆಯ್ತು, ಮದುವೆ ಆಯ್ತು, ಸಿಕ್ಕೊಂಡ. ಬೇಕು ಅಂದ್ರೆ ಸಿಕ್ಕೊಂಡ, ಮದುವೆ ಆಗಬೇಕು, ಹೆಂಡತಿ ಸಿಗಬೇಕು, ಸುಖ ಪಡಬೇಕು, ಸಿಕ್ಕೊಂಡ. ಹೌದಾ? ಮುಂದೆ ಅಷ್ಟಕ್ಕೆ ಸೀಮಿತ ಆಗಲಿಲ್ಲ. ಮಕ್ಕಳಾಗ್ಬೇಕು ಅನ್ನಿಸ್ತು ಮದುವೆ ಆದ್ಮೇಲೆ. ಅವ ಒಂದು ತಪ್ಪು ಮಾಡಿದ ಮತ್ತೆ ಮದುವೆ ಆದ ಮೇಲೆ ನಾ ಮಕ್ಕಳನ್ನ ಹಡಿಬೇಕಂತ ಮಾಡೀನಿ, ಹೆಂಗ್ರಿ ಅಂತ ಮಕ್ಕಳಿದ್ರು ಕೇಳಬೇಕಾಗಿತ್ತು. ನೀವೇನಂತಿದ್ರಿ? ಯಪ್ಪೋ ನಾವು ಮೊದ್ಲಾರ ಬಿದ್ದೀವೋ ಯಪ್ಪ, ಮಕ್ಕಳು ಹಡಿಬೇಡ, ಏನ್ ಸುಖ ಇಲ್ಲ ಅಂತ ಹೇಳ್ತಿದ್ರಿ ನೀವು. ಆದ್ರೆ ಕೇಳುದಿಲ್ಲ ಅವ, ಕೇಳುದಿಲ್ಲವ, ಸಿಕ್ಕೊಂತ ಮತ್ತೆ ಹೋಗಿ ಹಿಂಗೆ ಬದುಕುರಿ. ಮನಿ ಕಟ್ಟಿರ್ ಸುಖ ಅಂದ, ಮನಿ ಬೇಕು ಅಂದ, ಸಿಕ್ಕೊಂಡ, ಸಿಕ್ಕೊಂಡು ಸಾಯಕ್ ಹತ್ತಿದ. ಬೇಕು, ಕಾಮ, ವಾಂಛೆ, ಬಯಕೆ, ಇದು ಗಿರಿಕಿ ಹೊಡಿತೈತಿ ಇದ್ರ ಗುಂಟ. ಆಯ್ತಾ? ಕಾಮ ಓರಿಯೆಂಟೆಡ್, ಬಯಕೆ ಓರಿಯೆಂಟೆಡ್. ಏನಾಗತ್ತ? ಕಾಮ ಅಂದ್ರೆ ಬೇಕು ಅಂತ ಗೊತ್ತಾಯ್ತಲ್ಲ? ಕಾಮ ಅಂದ್ರೆ ಬೇಕು, ಬೇಕಾಗಿದ್ದು ಸಿಗ್ತದಂತ ತಿಳ್ಕೊರಿ. ಅದಕ್ಕಿಂತ ಮುಂಚೆಕ ಕೆಲವೊಮ್ಮೆ ಬೇಕಾಗಿದ್ದು ಸಿಗುವುದೇ ಇಲ್ಲ, ಬೇಕಾಗಿದ್ದು ಸಿಗುವುದೇ ಇಲ್ಲ. ಹೆಂಗದ? ನಿಮ್ಮ ಮನಸ್ಸು ಬೇಕಾದ ಬಯಸ್ತದ, ಸಿಗ್ತದನೆಲ್ಲ ಸಿಗತ್ತೆ. ನೀವು ಬಯಸಿದ್ದೆಲ್ಲ ಸಿಗುತ್ತೇನೋ? ಇಲ್ಲ. ನೀವು ಭಯಂಕರ ಬಯಸಿದ್ರಿ, ನನ್ನ ಗಂಡ ರಾಜ್ಕುಮಾರ್ನಂತ ಗಂಡ ಸಿಗ್ಬೇಕು, ಹಾ, ಇವರಿಗೆ ಶ್ರೀದೇವಿ ಅಂತ ಹೆಚ್ಚು ಸಿಗಬೇಕು, ಐಶ್ವರ್ಯ ಅಂತ ಹೆಚ್ಚು ಸಿಗಬೇಕು, ಆಸೆ ಇತ್ತು, ಸಿಗಲಿಲ್ಲ. ಎಲ್ಲರಿಗೂ 108 ಆಸೆ ಇತ್ತು, ಸಿಗುವುದಿಲ್ಲ. ದುಃಖ. ಆಸೆ ಕಾಮ, ಕಾಮ ವಾಂಛೆ, ಆ ವಾಂಛೆಯನ್ನ ಈಡೇರ್ಸ್ಕೋಕನ ಈಡೇರುದಿಲ್ಲ, ಕ್ರೋಧ. ನರಿ ದ್ರಾಕ್ಷಿನ ತಿನ್ನಕ್ ಹೋಗುತ್ತ, ಬೇಕು ಅಂತಿಕೊಂಡು ಜಂಪ್ ಮಾಡ್ತದ, ಸಿಗೋದಿಲ್ಲ, ಸಿಗೋದಿಲ್ಲ. ಅದು ಹೇಳ್ತಾ ಅವ್ನು ಹುಳಿ ಐತಿದು, ಸಿಗ್ಲಿಲ್ಲ, ಸಿಕ್ಕಿದ್ರೆ ತಿಂತಿತ್ತು, ಸಿಗ್ಲಿಲ್ಲಲ್ಲ, ಏ, ಹುಳಿ ಐತ್ ಬಿಡ ಅಂತ ಅಂತದು.
ಅಲ್ಲ, ಸಿಹಿ ತಿಂದ್ರೆ?
ಏನಪ್ಪ ರಾಜು?
ಸಿಹಿ ತಿಂದ್ರೆ?
ಸಿಹಿ?
ಸಿಹಿ ತಿಂದಿದ್ರೆ?
ಸಿಹಿ ಅಂತ ಅದು ತಿಂತಿತ್ತು, ಅದು ಸಿಗಲಿಲ್ಲ ಅದಕ್ಕ. ಸಿಹಿನೇ ಇರ್ಲಿ ಹುಳಿನೇ ಇರ್ಲಿ, ಅದು ಸಿಗಲಿಲ್ಲ. ಜಿಗಿತು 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 ಅಂದ್ರೆ ಸಮಾಧಾನ. ತನಗೆ ಸಿಗದೆ ಹೋದ್ರೆ ಮನುಷ್ಯನ ಸ್ವಭಾವ ಏನಪ್ಪಾ ಅಂತಂದ್ರೆ ಬ್ಯಾಕ್ಡು ಅಂತ ಕೆಟ್ಟ ಹೆಸರಿಡುದು, ಕೆಟ್ಟ ಹೆಸರಿಡುದು. ಉದಾಹರಣೆಗೆ ಒಂದು ಹೇಳ್ತೀನಿ ನಿಮಗೆ, ಯಾವುದೋ ಒಂದು ಹುಡುಗಿ ಲೈಕ್ ಮಾಡ್ತೀರಿ, ಆಕೆ ವಾಲ್ಯ ಅಂತ, ಆಕಿನ ಗುಣ ಕೆಟ್ಟೈತೆ ಅಂತ ಹೇಳಿ ಡಂಗರ ಹೊಡಿತೀರಿ, ಗೊತ್ತದ ನಿಮ್ಗೆ?
ಆಕೆ ಚಲೋ ಇಲ್ಲ ಅಂತ ಡಂಗ್ರ ಹೊಡಿತೀರಿ ನೀವು. ನಿಮ್ಮ ಮದುವೆ ಆದ ಚಲೋ ಅಂತಾರಲ್ಲ, ನಿಮ್ಮ ಮದುವೆ ಆಗದೆ ಹೋದ್ರಪ್ಪ ಅಂದ್ರೆ ಏ ಆಕೆ ಕೆಟ್ಟದಳ, ಯಾವ ಕೊಡ್ದಳ ಹೊಡಿತೀರಿ ನೀವು ಡಂಗ್ರ. ಹಂಗ ಮನುಷ್ಯನಿಗೆ ಬೇಕಾಗಿದ್ದು ಸಿಗದೆ ಹೋದ್ರ ಕ್ರೋಧ. ನೋಡಿ ಗುರ್ಕಿ ಹೆಂಗ್ ಹೊಡಿತೈತಿ. ಕಾಮ ಅನ್ನೋದು ಬೇಕು, ಬೇಕಾಗಿದ್ದು ಸಿಗದೆ ಹೋದ್ರ ಕ್ರೋಧ. ಮತ್ತು ಬೇಕಾಗಿದ್ದು ಸಿಕ್ಕ್ರ, ಬೇಕಾಗಿದ್ದು ಸಿಕ್ಕ್ರ, ಬೇಕಾಗಿದ್ದು ಸಿಕ್ಕ್ರ ಲೋಭ. ಬರೀ ಲೋಭ ಅಷ್ಟೇ ಅಲ್ಲ, ಇನ್ನಷ್ಟು ಬೇಕು. ಬೇಕಾಗಿದ್ದು ಸಿಗುತ್ತೆ, ಆನಂದ ಬರ್ತದೆ, ಬಟ್ ಮತ್ತೊಂದು ಭಾವ ಬರ್ತದೆ, ಅದು ಇನ್ನಷ್ಟು ಬೇಕು. ಒಂದು ನಾಲ್ಕು ದ್ರಾಕ್ಷಿ ತಿಂತಾನ, ಚಲೋ ಅನಿಸುತ್ತ, ಆಗ ಇನ್ನಷ್ಟು ಬೇಕು. ಕಾಮ ಇಚ್ಛೆ ಈಡೇರ್ತು, ಅದು ಇನ್ನಷ್ಟು ಬೇಕು ಎಂಬ ಭಾವ ಮತ್ತೆ ಸಿಗಿಸ್ತವನ್ನ. ಇದಕ್ಕೆ ಏನಂದ್ರು? ಲೋಭ ಅಂದ್ರು.
ಅಲ್ಲ, ಹೊಳಿತಂದ್ರೆ?
ಲೋಭ ಅಂದ್ರು. ಮುಂದ ಲೋಭ ಆಯ್ತಾ? ಕಾಮದ ಮತ್ತೊಂದು ಪರಿಣಾಮ ಲೋಭ. ಕಾಮ ಸಿಗದೆ ಹೋದಾಗ ಕ್ರೋಧ ಆಯ್ತಲ್ಲ. ಮುಂದ ಮೋಹ. ಬೇಕಾಗಿದ್ದನ್ನ ನನ್ನ ಕಡೆನೇ ಇಟ್ಕೋಬೇಕು, ನಂದ ಆಗಬೇಕು, ಇದು ಇನ್ನಟ್ಟು ಬೇಕು, ಇವೆಲ್ಲ ಲೋಭ ಮತ್ತು ಮೋಹ. ಮುಂದೆ ಮತ್ತೊಂದು ಭಾವ ಬರ್ತದೆ ಇದ್ರ ಸುತ್ತಲೂ, ಏನು? ಮದ. ಹೌದಾ? ಮದ. ನನ್ನ ಹೆಂಡತಿ ಚಲೋ ಸಿಕ್ಕಳು, ಸುಂದರಿ ಸಿಕ್ಕಳು, ಅವಾಗ ಮತ್ತೊಂದು ಭಾವ ಬರ್ತದ, ನನ್ನಂತ ಹೆಂಡತಿ ಯಾರಿಗೂ ಇಲ್ಲ, ನನ್ನಂತ ಮನಿ ಯಾರಿಗೂ ಇಲ್ಲ, ಸೊಕ್ಕ ಮದ. ಬೇಕು ಬೇಕು ಬೇಕು, ಬೇಕಾಗಿದ್ದು ಸಿಕ್ತು, ಇನ್ನಟ್ಟು ಬೇಕನ್ನಿಸ್ತು, ಇನ್ನಟ್ಟು ಬೇಕನ್ನಿಸ್ತು, ಇನ್ನಟ್ಟು ಬೇಕು ಅಷ್ಟೇ ಆಗ್ಲಿಲ್ಲ, ನನ್ ಕೂಡ ಇರ್ಬೇಕನ್ನಿಸ್ತು. ಹೌದಾ? ಮಣ್ಣನ್ ಕೂಡ ಅಷ್ಟೇ ಇರ್ಬೇಕು ಅನಿಸ್ಲಿಲ್ಲ, ನನ್ನ ಕಡೆ ಇದ್ದದ್ದು ಬೇರೆಯವ್ರ ಕಡೆ ಇಲ್ಲ, ಸೊಕ್ಕ ಗರ್ವ. ಹೌದಾ? ಅಕಸ್ಮಾತ್ ನನ್ನ ಕಡೆ ಇದ್ದದ್ದು ಮತ್ತೊಬ್ಬರ ಕಡೆ ಐತೆ ಅಂತ ತಿಳ್ಕೊರಿ, ಹೊಟ್ಟೆ ಕಿಚ್ಚು, ಅಸೂಯೆ, ಮತ್ಸರ. ನೋಡಿದ್ರಿ? ಬೇಕು ಅನ್ನೋದು ಕಾಮ, ಬೇಡ ಅನ್ನೋದು ಕ್ರೋಧ. ಕಾಮ ಕ್ರೋಧದ ಸುತ್ತ ನಮ್ಮ ಜೀವನ ಗುರುಕಿ ಹೊಡಿತದ ಗೊತ್ತಾ? ಅದಕ್ಕೆ ಇಲ್ಲೇನು ಹೋಳಿಯ ಸಂಕೇತ ಏನಪ್ಪಾ ಅಂತಂದ್ರ, ಆಸೆಯೇ ದುಃಖಕ್ಕೆ ಮೂಲ ಅಂದ. ಅದಕ್ಕೆ ಬೇಕು ಬೇಕು ಎಂಬ ಭಾವವನ್ನ ಸಾಯಿ ಹೊಡಿರಿ, ಅದು ಕಾಮ ದಹನ. ಕಾಮದಹನ ಅಂದ್ರೆ ಗೊತ್ತದನು? ಒಳಗೆ ಎಷ್ಟದ ರೀ ಬೇಕು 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 ಬೇಕು, ಅದು ಬೇಕು, ಇದು ಬೇಕು, ಅದು ಬೇಕು, ಅದು ಆಗ್ಬೇಕು, ಇದು ಆಗ್ಬೇಕು, ಬೇಕು ಬೇಕುಗಳದಾವಲ್ಲ. ಮತ್ ಬೇಕಂದ್ರೆ ಸುಮ್ ಮುಗಿಲಿಲ್ಲ, ಬೇಕಾಗಿ ಸಿಕ್ಕರೆ ಇನ್ನಟ್ಟು ಬೇಕಂತು, ಅದು ನನ್ನಲ್ಲೇ ಇರಬೇಕಂತು, ಮತ್ತೊಬ್ರಿಗೆ ಸಿಕ್ತಪ್ಪ ಅಂತಂದ್ರೆ ಮತ್ಸರ ಬಂತು, ಮತ್ತು ನನ್ನ ಕಡೆನೇ ಐತಪ್ಪ ಅಂದ್ರೆ ಮದ ಬಂತು. ಅದಕ್ಕೆ ಈ ಬೇಕು ಅನ್ನೋದು ದುಃಖಕ್ಕೆ ಕಾರಣ ಆಗತ್ರೋ, ಅದನ್ನು ಸಾಯಿ ಹೊಡೀರಿ.
ಬೆಂಕಿ ಹಚ್ಚಿ ಸಾಯ್ಬಿಡ್ರಿ ಅದನ್ನ. ಯಾವಾಗ ಬೇಕು ಎನ್ನೋ ಭಾವವನ್ನು ಸಾಯಿಸ್ತೀರಿ. ಕಾಮ, ಕಾಮ ಅಂದ್ರೆ ಅದು, ಕಾಮ ಅಂದ್ರೆ ಅದು. ಆ ಕಾಮವನ್ನ, ವಾಂಛೆಯನ್ನ, ಇಚ್ಛೆಯನ್ನ ಸುಟ್ಟು ಬಿಡ್ರಿ. ಅಂದಾಗ ನೀವು ಸುಖ, ನಿಮ್ಗೆ ಸುಖ ಬೇಕಲ್ಲ, ಶಾಂತಿ ಬೇಕಲ್ಲ. ನೀವೇನು ತಿಳ್ಕೊಂಡ್ರಿ? ಮನೆ ಕಟ್ಟಿರೋ ಸುಖ ಅಂತ ತಿಳ್ಕೊಂಡ್ರಿ, ಮದುವೆ ಯಾರು ಸುಖ ಅಂತ ತಿಳ್ಕೊಂಡ್ರಿ, ಮಕ್ಕಳು ಯಾರು ಸುಖ ಅಂತ ತಿಳ್ಕೊಂಡ್ರಿ. ಸಿಕ್ಕುವೇನ್ರಿ? ಸಿಕ್ಕುವೇನು? ಏನೇನು ಬೇಡಿದ್ರೆ ಅದೆಲ್ಲ ಸಿಕ್ತ ಕರೆ ಸುಖ ಸಿಕ್ತೇನು? ಸುಖ ಸಿಕ್ತೇನು? ಯಾಕೆ ಲೆಕ್ಕ ಹಾಕುವುದಿಲ್ಲ? ಹುಚ್ಚರದಿರಿ ನೀವು. ನೋಡಿ, ನಮ್ದೇ ನೋಡಿ, ನನಗೆ ಆಶ್ರಮ ಕಟ್ಟಬೇಕು, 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 ಕಟ್ಟಿದೀವಿ, ಕಟ್ಟಿದೀವಿ, ಇನ್ನಷ್ಟು ಕಟ್ಟಬೇಕು, ಇನ್ನಷ್ಟು ಚಂದ ಮಾಡಬೇಕು, ಇನ್ನಷ್ಟು ಚಂದ ಮಾಡಬೇಕು, ಮಾಡಿದೀವಿ, ಮಾಡಿದೀವಿ, ಸಿಕ್ಕೊಂಡಿವಿ, ಸಿಕ್ಕೊಂಡಿವಿ. ಕಟ್ಟುವಾಗ ಒಂದು ಪೈಸೆ ಯಾರಿಂದ ಕೇಳಲಿಲ್ಲ. ಕಟ್ಟಿದ ಮೇಲೆ ಅನ್ನಿಸ್ತದ, ಅಯ್ಯೋ ಇದನ್ನ ಮೇಂಟೈನ್ ಮಾಡೋಕ್ಕಾಗವಲ್ಲಪ್ಪ ಅನ್ಸುತ್ತೆ, ಬಿಳಿ ಆನೆಪ್ಪ ಅನ್ಸುತ್ತೆ. ಇದು ಬಿಳಿ ಆನೆ ಸಾಕ್ದಂಗೆ. ನಮ್ದೊಂದೇ ಅಲ್ಲ, ನಿಮ್ದು ಬದುಕು. ಕಟ್ಟು ಕಲಿ ಚಂದ ಕಟ್ಟಬೇಕಂತ ನಾಲ್ಕಂತ ಮನೆ ಕಟ್ತೀರಿ, ಕಸ ಹೊಡಕ್ಕಾಗುದಿಲ್ಲ ನಿಮ್ಗೆ. ಮತ್ತೆ ಯಾರೂ ಇರುವುದಿಲ್ಲ ಅಲ್ಲೇ. ನಿಮ್ಮ ಮಕ್ಕಳು 6 ಮಂದಿ ಮಕ್ಕಳದಾರ, ಒಟ್ಟರು ಇದ್ರ ತಳಗೊಂದು ಮ್ಯಾಗೊಂದು ಇರ್ಲಿ ಅಂತ ಕಟ್ಟಿದ್ರಿ. ಆ ಒಟ್ಟರು ಫಾರಿನ್ಗೆ ಹೋದ್ರು, ಬೆಂಗಳೂರಿಗೆ ಹೋದ್ರು, ನಿಮ್ ಕೂಡ ಇರಲೇ ಇಲ್ಲ. ನೀವ ಒಂದ ಗುಗ್ಗಿ ಗುಕ್ ಅಂತ ತಳ ನೀವಿದ್ರಿ, ಮ್ಯಾಗ 3 ಮಣಿ ಬಾಡಿಗೆ ಕೊಟ್ರಿ. ಬಾಡಿಗೆದಾರ ನಂದ ಮಣಿ ಅಂತ ಅಂದ, ಸಿಕ್ಕೊಂಡ್ರಿ ಸತ್ರಿ ನೀವು. ಬಿಡುದು ನೋಡ ಅಂದ, ಸಿಕ್ಕೊಂಡು ಸತ್ರಿ ನೀವು. ಹೀಗೆ ನೀವೇ ಸಿಕ್ಕೊಂಡು ಸಾಯಕತ್ತೀರಿ. ಬೇಕು ಬೇಕು ಎಂಬ ಭಾವದ ಗುಂಟ ಸಿಕ್ಕೊಂಡು ಸಾಯಕತ್ತೀರಿ. ದುಃಖ ದುಃಖ, ಟೆನ್ಷನ್ ಟೆನ್ಷನ್ ಟೆನ್ಷನ್. ಯಾಕೆ ಕಾರಣ? ಬೇಕು ಎನ್ನುವ ಭಾವ. ಈ ಬೇಕು ಅನ್ನೋದಕ್ಕೆ ಸಿಕ್ಕೊಂಡ್ರಲ್ಲ, ಬೇಕಾಗಿ ಸಿಕ್ಕೊಂಡ್ರಲ್ಲ, ಅದಕ್ಕೆ ಆ ಬೇಕು ಎಂಬ ಭಾವವನ್ನು ಸಾಯಿಸ್ರಪ್ಪ. ಕಾಮ ಬೇಕು ಎಂಬ ಭಾವ ಕಾಮ ಅಂದ ಕಾಮನೆಯನ್ನು ಸುಟ್ಟು ಬಿಡ್ರಿ. ಅಂದ್ರೇನು? ಬೇಕು ಅನ್ನೋದನ್ನು ಬಿಟ್ಟು ಬಿಡ್ರಿ. ಮತ್ತೇನು ಮಾಡಬೇಕು? ಭಗವಂತ ಏನು ಕೊಡ್ತಾನೆ ಸ್ವೀಕಾರ ಮಾಡ್ರಿ. ನಾವು ಬೇಕು ಅಂತ ತಗೊಂಡಿದ್ದು ನಮಗೆ ದುಃಖಕ್ಕೆ ಕಾರಣ ಆಗುತ್ತೆ. ಭಗವಂತ ಪ್ರಸಾದ ರೂಪದಾಗ ಏನು ಕೊಡ್ತಾನ ಅದು ನಮ್ಗೆ ಸುಖ ಕೊಡ್ತದ. ಇದು ಭಾವ ಅಂತ ನೀವು ಬೇಕಾಗಿದ್ದನ್ನು ಸುಟ್ಟು ಬಿಡ್ರಿ, ಬೇಕು ಎಂಬ ಭಾವವನ್ನು ಸುಟ್ಟು ಬಿಡ್ರಿ. ಅದರ ಮೂಲ ಉದ್ದೇಶದ ಇವು ಏನು ಮಾಡ್ತಾವ ದರಿದ್ರ ಕಾಮನ ಹಬ್ಬ ಬಂದ ಕೂಡಲೇ ಯಾರ್ಯಾರ್ದೋ ಮನೆ ಅಂದ್ ಕಂಬ ತುಡು ಮಾಡ್ತಾರ, ಸಾಗವಾಣಿ ಕಂಬ ತುಡು ಮಾಡ್ತಾರ, ಇಟ್ಟದ ಕೂಳು ತುಡು ಮಾಡ್ತಾರ. ಈ ಕೂಳು ಕಟ್ಟಿ ಹೋಗ್ಬಿಡ್ರಿ ಬಿಡ್ರಿ, ತುಡು ಮಾಡೋದು ಕಮ್ಮಿ ಆಗೈತಿ, ಆ ಮಾತು ಬೇರೆ. ಆದ್ರೆ ಏನಕ್ಕೆ ತುಡು ಮಾಡ್ತಾರ? ಇದು ಚಂದ ಎತ್ತಾರ, ಸುಡ್ತಾರ, ಏನೇನೋ ಹಾಕಿ ಸುಡ್ತಾರ, ಸುಟ್ವಿ ಅಂತ ಭ್ರಮಿಸ್ತಾರ. ಸುಟ್ಟದ್ದು ಒಂದಿಷ್ಟು ಅರಿವಿ, ಸುಟ್ಟದ್ದು ಒಂದಿಷ್ಟು ಕಟ್ಟಿಗೆ, ಸುಟ್ಟದ್ದು ಒಂದು ಮೂರ್ತಿ, ಕಾಮನ ಮೂರ್ತಿ. ಆದ್ರೆ ಒಳಗೆ ಬೇಕೆನ್ನೋ ಸುಡ್ಲೇ ಇಲ್ಲ.
ದುಃಖ. ಮತ್ತೆ ಮೂಲ ಆಶಯ ಏನಿತ್ತು? ಕಾಮನನ್ನು ಸುಡುವ ಕಾಮದಹನ. ಕಾಮದಹನ ಅಂದ್ರೆ ಕಾಮ ಅಂದರೆ ಬೇಕು, ಬೇಕು ಎಂಬ ಭಾವವನ್ನು ಸುಡ್ರಿ ಅಂತ ಹಿರಿಯರು ಹೇಳಿದ್ರು, ಯೋಗಿಗಳು ಹೇಳಿದ್ರು. ನಾವೇನೋ ತಿಳ್ಕೊಂಡಿವಿ, ನಾವೇನೋ ತಿಳ್ಕೊಂಡಿವಿ. ಮೂಲ ಉದ್ದೇಶ ಅದು ಇತ್ತು. ಅದಕ್ಕೆ ಕಾಮನ ಹಬ್ಬ ಅಂದರೆ ಕಾಮನನ್ನು ಸುಡೋದು, ಒಳಗಿನ ಬಯಕೆಗಳನ್ನು ಸುಡಬೇಕು. ಇರ್ಲಿಕ್ಕಂದ್ರೆ ದುಃಖ ಕಟ್ಟಿಟ್ಟ ಬುತ್ತಿ. ನೀವು ಸುಖ ಬೇಕು, ಕಾಮವನ್ನು ಸುಡ್ರಿ, ಅನಿವಾರ್ಯ. ಎಷ್ಟ್ರಿ ಶಾಪಿಂಗ್ ಹುಚ್ಚು ಭಯಂಕರದ ಮಂದಿಗೆ. ಬೇಕಾಗಲಿ ಬಿಡ್ಲಿ, ಬೇಕಾಗಲಿ ಬಿಡ್ಲಿ ತೋಳೋದು. ನಿಮಗೆ ಹೇಳ್ತೀನಿ, ನನಗೇ ಇತ್ತು ಒಂದು ಕಾಲಕ್ಕೆ, ಹೌದಾ? ಬೆಂಗಳೂರಿಗೆ ಹೋದ ಇಷ್ಟಪಡ್ತಾ ಇರ್ತಿದ್ದೆ, ಬೇಕಾಗಲಿ ಬಿಡಲಿ, ಅದನ್ನು ತೊಗೊಂಡೆ, ಇದನ್ನು ತೊಗೊಂಡೆ, ಅದನ್ನು ತೊಗೊಂಡೆ, ಇದನ್ನು ತೊಗೊಂಡೆ. ನಮ್ಮ ಆಶ್ರಮದಾಗ 12 ಸ್ಟೋರ್ ರೂಮ್ ಅದ ಬರೇ, 12 ಸ್ಟೋರ್ ರೂಮು, 12 ಸ್ಟೋರ್ ರೂಮ್ ಅದ ಬರೇ, ಬರೀ ಸಾಮಾನು ತುಂಬ್ಯಾವ. ಅದು ಯಾವಾಗ ಬೇಕಾಕೋ ಗೊತ್ತಿಲ್ಲ. ಹಾಗೆ ಎಲ್ಲರದ್ದು ಬದುಕು ಅಷ್ಟೇ. ಮನೆ ತುಂಬ ಏನು ಬೇಕಾಗಿಲ್ಲ ಅದೇ ತುಂಬಿರ್ತೀವಿ ನಾವು. ನೀವು ನೋಡಿ ಬೇಕಾರೆ, ನಿಮಗೆ ಬೇಕಾಗಿದ್ದು ಒಂದೆರಡು ಹೊತ್ತಿನ ಊಟ, ಒಂದು ಸ್ವಲ್ಪ ಅದು ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ಅಂಗೈ ಎಷ್ಟು ಜಾಗ ಸಾಕು ಹಾಯಾಗಿರೋಕೆ ಅಂತೈತಿ. ನಾವು ಏನು ಸಿಕ್ಕೊಂಡಿವಪ್ಪ ಯಪ್ಪ. ಒಂದು ಉಗ್ರಾಣ ಮಾಡಿದ್ದೀವಿ, ಒಂದು ಅಡುಗೆ ಮನೆ, ಭರ್ಜರಿ ಅಡುಗೆ ಮನೆ ಮಾಡಿದ್ವಿ, ತುಂಬಿಸಿದೀವಿ. ಸಾಮಾನು ಬೇಕಾಗಲಿ ಬಿಡ್ಲಿ ತುಂಬಿಸಿದೀವಿ, ಬೆಡ್ರೂಮ್ ತುಂಬಿಸಿದೀವಿ. ಇವತ್ತು ಮಗು ಹುಟ್ಟಿತು, ಒಂದು 22 ಶೂಸ್ ತಂದೀವಿ, ಎರಡು ಡಜನ್ ಸಾಕ್ಸ್ ತಂದೀವಿ. ಅವು ಮಗು ದೊಡ್ಡದಾತು, ಒಗದೀವಿ, ಕೂಡ್ತು. ಮುಂದಿನ ಮಗು ಕಿರ್ಲಂತ ಇಟ್ಟು ಮತ್ತೆ ಒಗಿಲಿಲ್ಲ ಅವನ್ನ. ಮುಂದೆ ಸಣ್ಣ ಸೈಕಲ್ ತಂದೀವಿ, ಸಣ್ಣ ಹುಡುಗಿತ್ತು, ಇಟ ಸೈಕಲ್ ತಂದೀವಿ, ದೊಡ್ಡದಾತು, ದೊಡ್ಡ ಸೈಕಲ್ ತಂದೀವಿ, ಇನ್ನೂ ದೊಡ್ಡದಾತು, ಮತ್ತೊಂದು ಸೈಕಲ್ ತಂದೀವಿ, ಒಗಿಲಿಲ್ಲ, ಇಟ್ಟು ಬಿಟ್ಟಿವಿ. ಸ್ಟೋರ್ ಕೂಡ್ತು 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 ಹಿಂಗ ಕೂಡ್ಯಾವು. ನಮ್ಮ ಇನ್ನ ಫಾರಿನ್ ಸಿಸ್ಟಮ್ ಹೆಂಗೈತಪ್ಪ ಅಂದ್ರೆ, ಇವತ್ತು ನಮ್ ಬೇಡಾಕಿಲ್ಲೋ ಹೊರಗೆ ಇಟ್ಬಿಡ್ತಾರೆ, ಬೇಕಾದ್ರೆ ತೊಗೊಂಡವ್ರಿ ಅಂತ ತಿಳ್ಕೊಂಡು ಹೊರಗೆ ಇಟ್ಬಿಡ್ತಾರ. ಅಮೇರಿಕಾ, ಜರ್ಮನಿ ಬೇಕಾದ್ರೆ ಅವರೇ. ಇವತ್ತು ನಮ್ಮ ಮನೆಗೆ ಎಕ್ಸ್ಟ್ರಾ ಸಾಮಾನು ಇಲ್ಲೋ, ಇವತ್ತು ಬೇಕಾಗಿಲ್ಲಲ್ಲ, ಹೊರಗೆ ಮನಿ ಕಂಪೌಂಡ್ ಆಚೆ ಫ್ರೀ ಅಂತ ಇಟ್ಟು ಬಂದ್ಬಿಡ್ತಾರ. ಯಾರು ಬೇಕಾದ್ರೂ ತೊಗೊಂತಾರ. 5 ದಿವಸ ಅದು ಡೇಟ್ ಹಾಕಿರ್ತಾರ ಅವರು, 5 ದಿವಸ ಆಗ್ತಿಲ್ಲ ಮುನ್ಸಿಪಾಲ್ಟಿ ಒಯ್ತಾರ ಅದನ್ನ. ನಾವು ಏನು ಇಲ್ಲ ಇಲ್ಲ ಇಟ್ಕೊಂಡು ಕುಂತ್ಬಿಡ್ತೀವಿ ನಾವು. ಅದು ಬೇಕಾ, ಇದು ಬೇಕಾ? ಹಾಂ, ನಿಮ್ಮ ಜಂಪರ್ ಪೀಸ್ ನೋಡ್ರಿ, ನಿಮ್ಮ ಸೀರೆ ನೋಡ್ರಿ ಎಷ್ಟದ. ಮತ್ತೆ ಅಂತೀರಿ ಹಬ್ಬಕ್ಕೆ ಸೀರೆನೇ ಇಲ್ಲ ಅಂತೀರಿ. ಅದು ಅಕ್ಕಿ ಇದ್ದ ಸೀರೆ ಐತಲ್ಲ, ಅದರಂತ ಸೀರೆ ನೀಲಿ ಸೀರೆನೇ ಇಲ್ಲ ಅಂತಂತೀರಿ. ಮತ್ತೆ ಮತ್ತೆ ತೊಗೊಂಡ್ರ ಪಂಚಮಿಗೆ ಪಂಚಮಿ ಬಂತಲ್ಲ ತಗೋಬೇಕು, ತೊಗೊಂಡ್ರ ಮತ್ತೆ ಇಟ್ರ ಒಂದ ಸರಿ ಉಡ್ತೀರಿ ವರ್ಷದಾಗ, ಮತ್ತೆ ಇಟ್ರೆ ಕೂಡಿಸುವಿಕೆ ಏನಾಗುತ್ತೆ? ಬೇಕು ಅಂತ ತೊಗೊಂಡ್ರೆ ಅವ್ನು ಮೇಂಟೈನ್ ಮಾಡ್ಬೇಕಲ್ಲ, ದುಃಖ. ಅವ್ನು ನುಸಿ ಗುಳಿಗೆ ಇಡ್ತೀರಿ, ಡಾಬರ್ ಗುಳಿಗೆ ಇಡ್ತೀರಿ, ಇದಕ್ಕೆ ಇಲಿ ಕಡಿತಾವು, ದುಃಖ.
ಎಷ್ಟು ಸಿಕ್ಕೊಂಡಿವಲ್ಲ, ಬೇಕು ಬೇಕು ಬೇಕಂತ ಸಿಕ್ಕೊಂಡು ಸಾಯಕ್ ಹತ್ತೀವಿ, ಅರಿವ ಆಗುವಲ್ಲ ನಮಗ, ಅರಿವ ಆಗುವಲ್ಲ. ನಿಮ್ಮ ದುಃಖಕ್ಕೆ ಮೂಲ ಕಾರಣ ಅದು ರೀ. ಮಕ್ಕಳು ಬೇಕಂದ್ರೆ ದುಃಖ ಆಯ್ತು, ಗಂಡ ಬೇಕಂದ್ರೆ ದುಃಖ ಆಯ್ತು, ಹೆಂಡತಿ ಬೇಕಂದ್ರೆ ದುಃಖ ಆಯ್ತು, ಗಳಿಸ್ಬೇಕಂದ್ರೆ ದುಃಖಕ್ಕೆ ಮೂಲ ಕಾರಣ ಆಯ್ತು, ಮನೆ ಕಟ್ಟಬೇಕಂದ್ರೆ ಬೇಕು ಬೇಕಂತ ಬಡ್ಕೊಂಡ್ರಿ ಸತ್ಯನಾಶ ಆದ್ರಿ ಇದರ ಸಿಕ್ಕೊಂಡು. ಆದ್ರೆ ಬುದ್ಧಿ ಬರಲಿಲ್ಲ ನಮಗೆ. ಅದಕ್ಕೆ ಇಂಥ ಭಾವವನ್ನು, ಬೇಕು ಎಂಬ ಭಾವವನ್ನು ತೆಗೆದು ಹಾಕಿಬಿಡಿ, ಬೇಕು ಎಂಬ ಭಾವನ ಸುಟ್ಟು ಹಾಕಿ ಅಂದರು. ನಾವು ಸುಡಲಿಲ್ಲ. ನಾವು ಏನು ಸುಟ್ಟಿವಿ? ಮೂರ್ತಿ ಸುಟ್ಟಿವಿ. ಕಾಮನ ಮೂರ್ತಿ ಮಾಡಿ, ಅರಿವಿ ಮೂರ್ತಿ ಮಾಡಿ ಸುಟ್ಟಿವಿ, ಕಾಗದದ ಮೂರ್ತಿ ಮಾಡಿ ಸುಟ್ಟಿವಿ, ಒಳಗಿಂದ ಹಂಗೆ ಉಳೀತು. ಅದು ಆಶಯ ಹೋಗ್ಬಿಡ್ತದು. ಅದಕ್ಕೆ ಕಾಮದಹನ ಅನ್ನೋದು ಒಂದು ಕಾಮನ ಮೂರ್ತಿ, ಎಂಥದ್ದು ಮೂರ್ತಿ ಮಾಡಿ ಸುಡೋದಲ್ರಿ. ಒಳಗಿನ ಭಾವನೆಯನ್ನು ಎಲ್ಲಿ ಮಟ್ಟ ಸುಡೋದಿಲ್ವೋ ನೀವು ಬೇಕೆಂಬ ಭಾವನೆಯನ್ನು ಅಲ್ಲಿ ಮಟ್ಟ ದುಃಖ ದುಃಖ ದುಃಖ, ನರಳ್ರಿ ನರಳ್ರಿ ನರಳ್ರಿ, ಮುಗೀತು. ಮಾಡ್ತೀರಾ? ಆಗುತ್ತೆ? ಸಾಧ್ಯ ಐತೀನಿ? ಸಾಧ್ಯವೇ ಇಲ್ಲ. ನಾ ಹೇಳಿದ ಅಪ್ಪಟ ಸತ್ಯ ಅದು, ಅದು ಹಂಗ ಅದು. ಬಟ್ ನಾನು ಹೇಳ್ದಂಗೆ ನೀವು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಬೇಕು ಎಂಬ ಭಾವನೆಯನ್ನು ನೀವು ಎಂದೂ ಸಾಯಿಸೋದಿಲ್ಲ. ಬುದ್ಧ ಹೇಳಿದ ಏನು? ಆಸೆಯೇ ದುಃಖಕ್ಕೆ ಮೂಲ ಅಂತ ತಿಳ್ಕೊಂಡು. ಆದ್ರೆ ನಾ ಅಂತೀನಿ, ಆಸೆಯೇ ದುಃಖಕ್ಕೆ ಮೂಲ ಕಾರಣ ಒಪ್ತೀನಿ, ಆದ್ರೆ ಅದ ಆಸೆ ಐತೆ ಅಂತ ತಿಳ್ಕೊಂಡು ನೀವು ಬದುಕಿದ್ದೀರಿ, ಇಲ್ಲಿಗ ಸತ್ತು ಹೊಕ್ಕಿದ್ದೀರಿ ನೀವು. ಆಸೆ ಐತೆ ಅಂತ ಬದುಕಿರಿ. ಬುದ್ಧ ಏನೋ ಹೇಳದೆ ಯಾವ ಉದ್ದೇಶ ಇಟ್ಕೊಂಡು ಹೇಳಿದ ಗೊತ್ತಿಲ್ಲ. ಸಾಮಾನ್ಯರಾಗಿ ನಾವು ವಿಚಾರ ಮಾಡೋಣ, ಆಸೆ ದುಃಖಕ್ಕೆ ಮೂಲ ಅಂದ. ಆದ್ರೆ ಆಸೆ ಇರಿದ್ರೆ ಸತ್ತ ಹೊಕ್ಕಿದ್ದೀವಿ. ಯಾಕಪ್ಪ ಅಂದ್ರೆ ನಮಗೆ ಆಸೆ ಅದು. ಇವತ್ತು ನನಗೆ ಗಂಡ ಸರಿ ಇಲ್ಲ, ಮುಂದೆ ಸರಿ ಹೋದೆ ಅನ್ನೋ ಅಂತ ಆಸೆ. ಇವತ್ತು ನನಗೆ ಮನಿ ಇಲ್ಲ, ಮುಂದೊಮ್ಮೆ ಮಾಡೇವು ಅನ್ನೋ ಆಸೆ ಬದುಕಾಕತ್ತೀವಿ. ಇವತ್ತು ನನ್ನ ಮಕ್ಕಳು ಇನ್ನೂ ಒದ್ದಾಡಕತ್ತೀವಿ ನಾವು, ಅವ್ರಿಗೆ ಇನ್ನೂ ಆಗೋದು, ಮುಂದೆ ನನ್ನ ಮಕ್ಕಳು ದೊಡ್ಡವರು ಆಗ್ಯಾರು, ನೌಕರಿ ಹಿಡ್ದಾರು, ಏನು ಗಳಿಸ್ಯಾರು ಅನ್ನೋ ಆಸೆ ಮ್ಯಾಗ ಬದುಕು ನಡ್ದತ್ರಿ. ಹೌದ? ನಿಮ್ಗೊಂದು ಆಸೆ ಅದ, ಆಸೆ ದುಃಖಕ್ಕೆ ಮೂಲ ಕಾರಣ ಅಂತ ಹಂಗೆ ಹೇಳ್ಯಾರ ಕರೆ, ಆದ್ರೆ ಅದೇ ಆಸೆ ಮ್ಯಾಗ ನಿಮ್ಮ ಜೀವನ ನಿಂತೈತಿ. ಈಗ ಹೆಂಗೆ ಇದಲ್ಲ, ಒಂದು ವಿಚಿತ್ರಲ್ಲ ಇದು, ವಿಡಂಬನೆ, ಇದು ಬದುಕಿನ ವಿಡಂಬನೆ. ಆಸೆ ದುಃಖಕ್ಕೆ ಮೂಲ ಕಾರಣ, ಬೇಕು ಎಂಬುದು ಮೂಲ ದುಃಖಕ್ಕೆ ಕಾರಣ. ಬಟ್ ಏನೋ ಅದು ಇರದೇ ಹೋದ್ರೆ ಬದುಕು ಶೂನ್ಯ. ಇವು ಎರಡರ ಮಧ್ಯೆ ಬದುಕಬೇಕು ನಾವು.
ಎರಡರ ಮಧ್ಯೆ ಹೆಂಗೆ ಬದುಕುವುದು ಗೊತ್ತಿಲ್ಲ ನಿಮಗೆ. ಅದುವೇ ಯೋಗ. ಬೇಕು ಮತ್ತು ಬೇಡಗಳ ಮಧ್ಯೆ ಬದುಕು ಬೇರೆ ಬೇಕು. ಬೇಕು ಮತ್ತು ಬೇಡಗಳ ಮಧ್ಯೆ, ಹೌದಾ? ಯಾಕಂದರೆ ಬೇಕು ಅಂದ್ರೆ ಮನುಷ್ಯ ಸಿಕ್ಕೊಂತಾನ, ಬೇಡ ಅಂದ್ರೂ ಮನುಷ್ಯ ಸಿಕ್ಕೊಂತಾನ, ಸಿಕ್ಕೊಂಡು ಸಾಯ್ತಾನ. ನೀವು ಅರ್ಥ ಆಗೋದಿಲ್ಲ ನಾ ಹೇಳಿದ ಮಾತು. ಉದಾಹರಣೆಗೆ ರಾಜು ನನಗೆ ಬೇಕಾಗ್ಯಾನ, ರಾಜು ನನಗೆ ಬೇಕಾಗ್ಯಾನ, ನನಗೆ ರಾಜು ಬೇಕಾಗ್ಯದಪ್ಪ ಅಂದ್ರೆ ಅವನ ಸಂಬಂಧ ನಾವು ಒದ್ದಾಡ್ಬೇಕು. ಅವ ಬಂದ್ರೆ ಕುಡ್ ಬಾ ರಾಜು ಅನ್ಬೇಕು, ಇಲ್ಲಿ ಬಾರೋ ರಾಜು ಅನ್ಬೇಕು, ಟಿಫಿನ್ ಮಾಡ್ತೀನ ಅಂತ ಕೇಳಬೇಕು, ಇಲ್ಲಿ ಕೂಡ್ತೀನ ಅಂತ ಕೇಳಬೇಕು, ಇರ್ತೀನಂದ್ರೆ ಅರೇಂಜ್ಮೆಂಟ್ ಮಾಡ್ಬೇಕು ಅವ. ಹಿಂಗೆ ಅವ ರಾಜು ಬೇಕಾಗ್ಯಾನಪ್ಪ ಅಂದ್ರೆ ನಾ ಸಿಕ್ಕೊಂಡು ಒದ್ದಾಡ್ತೀನಿ ನಾನು. ಅವ ಬಂದ್ರಪ್ಪ ಅಂದ್ರೆ ನಾವು ಊರಿಗೆ ಹೋಗಿ ಸುಮ್ಮ ಕೂಡ್ಬೇಕು. ಏ ಬಂದನಪ್ಪ ರಾಜು, ಯಾಕಂದ್ರೆ ನನಗೆ ಆತ್ಮೀಯ ಅದನ ಅಂತ ತಿಳ್ಕೊಂಡು. ಈಗ ರಾಜು ಬ್ಯಾಡಾಗ್ಯಾನ, ರಾಜು ಬ್ಯಾಡಾಗ್ಯಾನ, ಅವ ಬರ್ತಾನಪ್ಪ ಅಂದ್ರೆ ನಾನು ಇಲ್ಲ ಊರಾಗಿರೋದು ಅಂತ ಹೇಳ್ಬೇಕು. ಅವ ಇದ್ರಿ ಬರ್ತಾನ ಸಹಿತ ನಾ ಹಿಂಗೆ ಹೋಗ್ಬೇಕು. ಬೇಕು ಅಂದ್ರೂ ಏನಾರು ಮಾಡಬೇಕು, ಬ್ಯಾಡ ಅಂದ್ರೂ ಏನು ಮಾಡಬೇಕು. ಈಗ ಸಮಸ್ಯೆ ಬರ್ತದ, ರಾಜು ನನಗೆ ಬೇಕಾಗಿಯೂ ಇಲ್ಲ ಬೇಡಾಗಿಯೂ ಇಲ್ಲ, ನಾ ಏನು ಮಾಡ್ತೀನಿ?
ನೀವು ಸುಮ್ಮ ಇರ್ತೀರ.
ರಾಜು ನನಗೆ ಬೇಕಾಗಿನೂ ಇಲ್ಲ ಬ್ಯಾಡಾಗಿನೂ ಇಲ್ಲ, ನಾ ಏನು ಮಾಡ್ತೀನಿ? ನಿರಂಬಳಿರ್ತೀನಿ. ಅರ್ಥ ಆಯ್ತಾ ನಾ ಹೇಳೋದು? ಅರ್ಥ ಆಯ್ತೇನು? ಹಂಗ ನಮ್ಮ ಬದುಕು ಬೇಕು ಮತ್ತು ಬೇಡಗಳ ನಡುವೆ ಸಮತ್ವ ಭಾವದಿಂದಿರಬೇಕು. ಅದು ಯೋಗ ಅನಿಸ್ಕೊಳ್ತದ. ಅದು ಸಾಯಿಸ್ಲಿಕ್ಕೆ ಆಗೋದಿಲ್ಲ, ಬಟ್ ಅದು ಸಾಯಿಸ್ದಂಗೂ ಆಗ್ತದ, ಬಿಟ್ಟಂಗೂ ಆಗ್ತದ. ಈ ಬೇಕು ಬೇಡಗಳ ಮಧ್ಯೆ ಇರುವಿಕೆ ಕಾರಣ ಕಾಮ ದಹನ ಮಾಡಬೇಕಾದಾಗ ಈ ಭಾವ ಇರಲಿ. ಬೇಕುಗಳನ್ನು ಕಡಿಮೆ ಮಾಡ್ಕೋರಿ, ಲೆಸ್ಸರ್ ಲೆಸ್ಸರ್ ಲೆಸ್ಸರ್. ವಿಚಾರ ಮಾಡ್ರಿ, ಈ ಸೀರೆ ಖರೀದಿ ಮಾಡ್ಬೇಕಲ್ಲ, ಯಾವ್ದಾದ್ರು ಸೀರೆ ಬಿಟ್ಟು ಎಷ್ಟು ಮಿನಿಮಮ್ ಮಿನಿಮಮ್ ಮಿನಿಮೈಸ್ ಮಾಡ್ಕೊಂತ ಹೋಗ್ರಿ, ಅಷ್ಟು ಸುಖ ಇರ್ತದೆ. ಮ್ಯಾಕ್ಸಿಮಮ್ ಮಾಡ್ಕೊಂಡು ಹೋಗ್ತೀರಿ, ದುಃಖ ಆಗ್ತದೆ. ಇದಕ್ಕೆ ಯೋಗದೊಳಗೆ ಏನಂತಾರ? ಪ್ರತ್ಯಾಹಾರ ಅಂತಾರ. ಬೇಕು ಎಂಬ ಭಾವದಿಂದ ಇದು ಆಗುವಿಕೆ. ಅಸ್ಥೇಯ ಅಂತಾರ. ಅಸ್ಥೇಯ ಅಂದ್ರೆ ಅಸ್ಥೇಯ ಅಪರಿಗ್ರಹ ಅಂತಾರ, ಪ್ರತ್ಯಾಹಾರ ಅಂತಾರೆ ಇವಕ್ಕೆಲ್ಲ. ಅಂದ್ರೆ ಏಟ್ ಬೇಕಾಗಿದ್ದು ಅಟ ತೊಗೊಳ್ದ್ರಪ್ಪ, ಬ್ಯಾಡಾಗಿದ್ದನ್ನು ಸಂಗ್ರಹ ಮಾಡಬೇಡ್ರಿ, ಬೇಕಾಗಿದ್ದನ್ನು ಸಿಕ್ಕಾಪಟ್ಟೆ ಸಂಗ್ರಹ ಮಾಡಬೇಡ್ರಿ. ಬೇಕಾಗಿದ್ದನ್ನು ಸಿಕ್ಕಾಪಟ್ಟೆ ಸಂಗ್ರಹ ಮಾಡಿದ್ರೆ ಕಳ್ಳರು ಅಂತಾರೆ ನಿಮ್ಗೆ, ಕಳ್ಳರು ಅಂತಾರ. ಅದಕ್ಕೆ ಎಷ್ಟು ಬೇಕಾಗಿತ್ತು ನಿಮ್ಮ ಬದುಕಿಗೆ ಅಷ್ಟು ಬೇಕಾಗಿರಲಿ, ಉಳ್ಕಿದ್ದೆಲ್ಲ ಬೇಡ ಆಗಿರಲಿ. ಈ ಬೇಕು ಮತ್ತು ಭಾವಗಳ ಬೇಡ ಎಂಬ ಭಾವಗಳ ಮಧ್ಯೆ ಬದುಕು ಚೆನ್ನಾಗಿರ್ತದೆ, ಸಾಕು. ಇನ್ನು ಭಾಳದ. ಆದ್ರೆ ನಾ ಇಷ್ಟು ಹೇಳಿದ್ನಲ್ಲ, ನಾನು ಹೇಳಿದ್ದು ಯೋಗದ ಮಾತು, ನಾನು ಹೇಳಿದ್ದು ಬದುಕಿನ ಮಾತು. ಆದ್ರೆ ಇದನ್ನು ನೀವು ಪಾಲನೆ ಮಾಡೋಕ್ಕೆ ಆಗುದಿಲ್ಲ. ನಿಮ್ಗೆ ನಾ ಹೇಳಿದ್ ಸರಿ ಅನ್ಸುತ್ತೆ ಕರೆ, ಅರ್ಥ ಆಗ್ತದೆ ಬೇಕಾರೆ. ಸೀರೆ ತೊಗೊಂಡು ಬಿಡ್ತೀರೇನು?
ಹಾಂ, ಆಗುದಿಲ್ಲ. ಮತ್ತು ದುಃಖ ಪಡ್ರೆ ಹೆಂಗದ? ಸಿಕ್ಕೋರು ಹೆಂಗದ? ಶ್ರೀ ಗುರುದೇವ್, ಶ್ರೀ ಗುರುದೇವ್, ಸುಖಿ ಭವ. ನಾಳೆ ಕಾಮದಾನ ಮಾಡುವ ಕಾಲಕ್ಕೆ ಗುರುಗಳು ಹೇಳಿದ ಮಾತು ಸ್ವಲ್ಪ ನೆನಪಿಟ್ಟಿರ್ರಿ. ಈಗ ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ಓಕೆ, ಈಗ ಕೂತ್ಕೊಳ್ಳಿ. ಬಂದ್ ಮಾಡೋಣ.